ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನುಂಗರ್ ಲೋಟಸ್ ಆಯುರ್ ಕೇರ್ ಆಯುರ್ವೇದ ಹಾಸ್ಪಿಟಲ್ನಿಂದ ಸ್ಕಿನ್ ಅಂಡ್ ಹೇರ್ ಎಕ್ಸ್ಪರ್ಟ್ ಮತ್ತು ಆಯುರ್ವೇದ ತಜ್ಞೆ ನಾವು ಈ ಹೇರ್ ಕೇರ್ ಸೀರೀಸ್ನಲ್ಲಿ ಈಗ ರೈನಿ ಸೀಸನ್ನಲ್ಲಿ ಹೇಗೆ ಹೇರ್ ಕೇರ್ ಮಾಡ್ಕೋಬೇಕು ಅಂತ ಅದ್ರ ಬಗ್ಗೆ ಮಾತಾಡೋಣ ಯಾಕೆ ರೈನಿ ಸೀಸನ್ನಲ್ಲಿ ಮಾತ್ರ ಜಾಸ್ತಿ ಹೊತ್ತು ಕೊಡ್ತಾ ಇದ್ದೀನಿ ಅಂತ ಕೇಳಿದ್ರೆ ರೈನಿ ಸೀಸನ್ನಲ್ಲಿ ಕಂಪೇರಿಟಿವ್ ಟು ಅದರ್ ಸೀಸನ್ ಹೇರ್ ಫಾಲ್ ಜಾಸ್ತಿ ಇರುತ್ತೆ ನಿಮಗೆ ಅನ್ಸಿರ್ಬೋದು ಮಳೆಗಾಲ ಶುರು ಆಯ್ತು ಏನಪ್ಪ ಹಿಂಗೆ ಎಳ್ದಂಗೆ ಎಳ್ದಂಗೆಲ್ಲ ಬರ್ತಾ ಇದೆ ಮನೆ ತುಂಬಾ ಕೂದ್ಲು ಉದುರ್ತಾ ಇದೆ ನಾನ್ ತಲೆ ಬುರುಡೆ ಏನ್ ಖಾಲಿ ಆಗ್ಬಿಡತ್ತ ಪ್ರಶ್ನೆನೂ ಕೇಳೋದುಂಟು ನನ್ಗೆ ಸಿ ಯಾಕಾಗತ್ತೆ ಅಂತ ಹೇಳುವಾಗ ಒಂದು ಐವತ್ತರಿಂದ ನೂರು ಕೂದ್ಲು ನಾವು ಸಾಮಾನ್ಯವಾಗಿ ನಾರ್ಮಲ್ ಅಂತ ಹೇಳ್ತೀವಿ ಈ ರೇನಿ ಸೀಸನ್ ಅಲ್ಲಿ ನೂರ ಮೇಲೆ ಮತ್ತೆ ಕೆಲವೊಬ್ಬರು ಸಿವಿಯರ್ ಕೇಸಸ್ ಅಲ್ಲಿ ಎರಡ್ನೂರ ಐವತ್ತರವರೆಗೂ ಕೂದ್ಲು ಉದುರುತ್ತೆ ಯಾಕೆ ಅಂತಂದಾಗ ಈ ವಾತಾವರಣದಲ್ಲಿ ರೇನಿ ಸೀಸನ್ ಅಲ್ಲಿ ಅಥವಾ ಮಾನ್ಸೂನ್ ಅಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ ಈ ಹ್ಯುಮಿಡಿಟಿ ಅಂತ ಏನು ಹೇಳ್ತೀವಲ್ಲ ಅದು ಜಾಸ್ತಿ ಇರುತ್ತೆ ಆ ಹ್ಯುಮಿಡಿಟಿ ನಮ್ಮ ಹೇರಲ್ಲಿ ಎಳ್ಕೊಂಬಿಡುತ್ತೆ ವಾಟರ್ ಏರ್ ಹೈಡ್ರೋಜನ್ ಅಂತ ಹೇಳ್ತೀವಿ ನಾವು ದಟ್ ಈಸ್ ಪ್ರೋನ್ ಟು ಅಬ್ಸಾರ್ಬ್ ಬೈ ನಮ್ಮ ಹೇರ್ಸು ಆವಾಗ ಕೂದಲು ಆಗುತ್ತೆ ಅಥವಾ ಸ್ಟಿಕ್ಕಿ ಸ್ಟಿಕ್ಕಿ ಆಗುತ್ತೆ ಅಂತ ಹೇಳ್ಬೋದು ಸೊ ಯಾವಾಗ ನಾನು ಮುಂಚೆ ಹೇಳ್ದಂಗೆ ಯಾವಾಗ ಕೂದಲಲ್ಲಿ ಹೇ ನೀರಿನ ಅಂಶ ಬರುತ್ತೆ ಅಥವಾ ಒದ್ದೆ ಆಗುತ್ತೆ ಆವಾಗ ಅದು ವೀಕ್ ಆಗುತ್ತೆ ಸೊ ಬ್ರಿಟಲ್ ಆಗುತ್ತೆ ಮುರಿಯೋ ಚಾನ್ಸಸ್ ಆಗಲಿ ಅದು ಈ ಶಾಫ್ಟ್ ಆಗಿರ್ಬೋದು ಅಥವಾ ನೆತ್ತಿ ಕೂದಲಾಗಿರ್ಬೋದು ಎಲ್ಲ ಕಡೆನೂ ಅದೇ ರೀತಿ ಆಕ್ಟ್ ಆಗುತ್ತೆ ಅದರಿಂದ ಕೂದಲು ಉದುರೋದು ಜಾಸ್ತಿ ಆಗುತ್ತೆ ಓಕೆ ನಮ್ಮ ಆಯುರ್ವೇದ ಪ್ರಕಾರ ಈ ರೇನಿ ಸೀಸನ್ನಲ್ಲಿ ವಾತ ಮತ್ತೆ ಪಿತ್ತ ವೇರಿಯೇಷನ್ ಆಗಿರುತ್ತೆ ಅಥವಾ ಇಂಬ್ಯಾಲೆನ್ಸ್ ಆಗಿರತ್ತೆ ಅನ್ಬೋದು ಅದರಿಂದ ಕೂದಲು ಫ್ರಿಜ್ ಎಷ್ಟು ಚೆನ್ನಾಗಿತ್ತು ನನ್ನ ಕೂದಲು ಏನಪ್ಪ ಹಿಂಗೆ ರಫ್ ರಫ್ ಆಗ್ತಿದೆ ಅಂತ ಸೊ ಫ್ರಿಜಿನೆಸ್ ಬರುತ್ತೆ ರಫ್ನೆಸ್ ಬರುತ್ತೆ ಮತ್ತೆ ಡ್ರೈ ಡ್ರೈ ಅಥವಾ ಒಂಥರ ಮುಟ್ಟಿದ್ರೂ ಜೀವ ಇಲ್ಲ ಅನ್ನೋಂಗೆ ಮತ್ತೆ ಹೇರ್ ಫಾಲು ಇವೆಲ್ಲಾನು ಕಂಡೀಷನ್ಸು ನಾವು ಈ ರೈನಿ ಅಲ್ಲಿ ನೋಡ್ಬೋದು ಇದನ್ನ ಓವರ್ ಕಮ್ ಮಾಡೋಕ್ಕೆ ಈ ಫ್ರಿಜಿನೆಸ್ ಡ್ರೈನೆಸ್ ಅಥವಾ ನಮ್ಮ ಹೇರ್ ಫಾಲ್ನ ಕಡಿಮೆ ಮಾಡೋಕ್ಕೋಸ್ಕರ ಏನೇನು ಮಾಡ್ಬೋದು ಅಂತ ಕೆಲವೊಂದು ಟಿಪ್ಸ್ಗಳನ್ನು ನೋಡೋಣ ಫಸ್ಟ್ ಒನ್ನು ಎಷ್ಟು ಕೀಪ್ ಯುವರ್ ಹೇರ್ ಡ್ರೈ ಎಷ್ಟಾಗುತ್ತೆ ಅಷ್ಟು ನಮ್ಮ ಕೂದಲನ್ನ ಡ್ರೈ ಆಗಿಟ್ಕೋಬೇಕು ಹೇಗಿಟ್ಕೋಬೇಕು ಅಂತ ತಿಳಿಯೋಣ ಸಿ ಯಾವಾಗ ನಾವು ನಾವು ವಾಶ್ ಮಾಡೋದೆಲ್ಲ ಹಂಗೆ ನಾರ್ಮಲ್ ಆಗೇ ಮಾಡಿ ನೀವು ಹೇಗ್ ಮಾಡ್ತೀರಾ ಮಾಡ್ರಿ ಆದ್ರೆ ಡ್ರೈ ಮಾಡ್ಬೇಕು ಮುಂಚೆ ಈ ಕೋಲ್ಡ್ ಸೀಸನ್ ಅಲ್ಲೆಲ್ಲಾನು ನಾವು ಬಿಟ್ಕೊಂಡು ಹಾಗೆ ಓಡಿದ್ರೆ ಓಡ್ಬಿಡ್ತೇವೆ ಸಮರ್ ಒನ್ ಅವರ್ ಅದ್ಲೇ ಒಣಗಿಬಿಡುತ್ತೆ ಆದ್ರೆ ಇಲ್ಲಿ ಹಾಗಲ್ಲ ಒಣಗದೇ ಇಲ್ಲ ಹಾಫ್ ಅ ಡೇ ಆದರೂ ನೀವು ಹಸಿ ಕುತ್ ವಾಶ್ ಮಾಡಿರೋ ಹೇರ್ನ ಹಾಗೆ ಬಿಟ್ಕೊಂಡು ಹೋದ್ರೂ ಕೂಡ ಒಣಗದೇ ಇಲ್ಲ ಆ ಒಣಗದೇ ಇರೋದನ್ನ ನಾವು ಒಣಗಿಸೋ ಹಾಗೆ ಮಾಡಬೇಕು ಟವಲ್ ಡ್ರೈ ಮಾಡ್ಬೋದು ಏರ್ ಡ್ರೈ ಮಾಡ್ಬೋದು ಸೊ ಏನೋ ಮಾಡ್ಬಿಟ್ಟು ಆ ನೀರಿನ ಅಂಶ ನೀವು ಕೂದಲಿಂದ ತೆಗಿಬೇಕು ತೆಗೆದು ಎಷ್ಟಾಗುತ್ತೆ ಅಷ್ಟು ಏರ್ ಡ್ರೈ ಮಾಡಿ ಬಿಡಬೇಕು ಹೆಲ್ತ್ನೆಸ್ ಉಳಿಯುತ್ತೆ ಅಂತ ಮತ್ತೆ ಜೋರಾಗಿ ರಬ್ ಮಾಡಬಾರ್ದು ಅಂತ ಇನ್ನು ಬ್ರೇಕ್ ಚಾನ್ಸಸ್ ಇರುತ್ತೆ ಮತ್ತೆ ಒದ್ದೆ ಇರುವಾಗ ನಮ್ಗೆ ಅರ್ಜೆಂಟ್ ಇದೆ ಅಂತ ಹೇಳಿ ಆಫೀಸ್ಗೆ ಹೋಗುವಾಗ ಟೈ ಮಾಡ್ಕೊಂಡು ಹೋಗ್ಬಿಡ್ತೀವಿ ನಾವು ಆ ಟೈ ಮಾಡೋದ್ರಿಂದ ಪುಲ್ಲಿಂಗ್ ಇಫೆಕ್ಟ್ ಜಾಸ್ತಿ ಆಗುತ್ತೆ ಬುಡದಿಂದ ಕೂದಲು ಬಂದ್ಬಿಡುತ್ತೆ ಸೊ ಅವಾಯ್ಡ್ ಟೈಯಿಂಗ್ ವೆನ್ ಇಟ್ ಈಸ್ ವೆರಿ ವೆಟ್ ತುಂಬ ಹೊದೇ ಇರುವಾಗ ಟೈಟ್ ಆಗಿ ಟೈ ಮಾಡಕ್ ಹೋಗ್ಬೇಡಿ ಓಕೆ ನೆಕ್ಸ್ಟು ಇನ್ನೂ ಈಗ ಹೇಳ್ದಲ್ಲ ನಾನು ಸ್ವಲ್ಪ ಇದು ಇರುತ್ತೆ ತೇವಾಂಶ ಇರುತ್ತೆ ಅದು ಮಾಡಿ ತಡೆಯೋಕೋಸ್ಕರ ಆ ಜಿಡ್ಡನ್ನ ತಡೆಯೋಕೋಸ್ಕರ ನಾವು ಆಸಿಡಿಕ್ ರಿನ್ಸ್ ಅಂತ ಒಂದು ಮನೆ ಮದ್ದು ಟ್ರೈ ಮಾಡಬಹುದು ಅಂದ್ರೆ ಏನಪ್ಪಾ ನಮ್ಮ ತಲೆ ಎಣ್ಣೆ ಹಚ್ಕೊಂತೀವಿ ಶಾಂಪು ಮಾಡ್ಕೊತೀವಿ ಕಂಡೀಷನರ್ ಹಾಕೊಂತೀವಿ ಮೇಲೆ ನಮ್ಮ ಈ ವೆನೆಗರ್ ಅಂತ ಸಿಗುತ್ತೆ ಆಪಲ್ ಸೈಡರ್ ವಿನೆಗರ್ ಆರ್ ವೆನೆಗರ್ ವೈಟ್ ವೆನೆಗರ್ ಅಂತಾನು ಹೇಳ್ತಾರೆ ಅದು ಒಂದು ಪ್ರಮಾಣ ಅಥವಾ ಒಂದು ಕಪ್ಪು ಅಂದ್ರೆ ಅದಕ್ಕೆ ಒಂದು ಹತ್ತು ಕಪ್ಪು ನೀರು ಸೇರಿಸಬೇಕು ಆ ಸೊಲ್ಯೂಷನ್ ನ ನೀವು ನಮ್ಮ ಶಾಂಪೂ ಆದ್ಮೇಲೆ ನಮ್ಮ ತಲೆಗೆ ಹಾಕೋಬೇಕು ಎರಡು ನಿಮಿಷ ಬಿಟ್ಟು ಬಿಡೋದೇನು ಅವಶ್ಯಕತೆ ಇಲ್ಲ ಹಿಂಗೆ ಹಾಕ್ಬಿಟ್ಟು ಆಮೇಲೆ ನೆಕ್ಸ್ಟ್ ವಾಟರ್ ವಾಶ್ ಮಾಡಿಕೊಂಡ್ರೂ ಸಾಕಾಗುತ್ತೆ ಅದರಿಂದ ಆ್ಯಸಿಡ್ ನಮ್ಮ ತಲೆಯಲ್ಲಿರೋ ಪಿ ಎಚ್ ಏನಿರುತ್ತಲ್ಲ ಅದು ಬ್ಯಾಲೆನ್ಸ್ ಆಗುತ್ತೆ ಆ ಸ್ಟಿಕ್ಕಿನೆಸ್ ಎಲ್ಲನೂ ಕಡಿಮೆ ಆಗುತ್ತೆ ಓಕೆ ಇದನ್ನು ಎಷ್ಟು ಬಾರಿ ಮಾಡಬಹುದು ವಾರಕ್ಕೆ ಒಂದ್ಸರಿ ಮಾಡಿದ್ರೆ ಸಾಕು ಪ್ರತಿ ವಾಶಿಗೂ ಅವಶ್ಯಕತೆ ಇರೋದಿಲ್ಲ ಮತ್ತೆ ಸೆನ್ಸಿಟಿವ್ ಇದೆ ನನ್ನಸ್ಕೂ ಕೂದಲು ಆಲ್ರೆಡಿಫ್ ಇದೆ ಕೆಲವೊಂದು ಸಮಸ್ಯೆ ಇದೆ ಆ ಥರದವರು ಇನ್ನೂ ಸ್ವಲ್ಪ ಡೈಲೂಟ್ ಮಾಡ್ಕೊಂಡು ಟ್ರೈ ಮಾಡಬಹುದು ಅಥವಾ ಅವರು ಟ್ರೈ ಮಾಡಕ್ ಹೋಗ್ಬಾರ್ದು ಈ ತರದನ್ನೂ ಹೆಡ್ ಮಸಾಜು ಹೆಂಗು ಸ್ಟಿಕ್ಕಿ ಆಗುತ್ತಲ್ಲ ಡಾಕ್ಟ್ರೆ ಮಳೆಗಾಲದಲ್ಲಿ ಮತ್ತೆ ಆಯಿಲ್ ಹಾಕೋದ ಬೇಡವಾ ಅಂತ ಹಾಕ್ಲೇಬೇಕು ಇಟ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಅದು ಸ್ಟಿಕ್ಕಿನೆಸ್ ಅದು ಬೇರೆನೆ ನಮ್ ನರಿಶ್ಮೆಂಟ್ ಕೊಡುವಂಗೆ ಕೊಡಬೇಕು ಆಯಿಲ್ ಮಾಡಬೇಕು ಮಸಾಜ್ ಮಾಡಬೇಕು ಹಚ್ಚಬೇಕು ಹತ್ತು ಫಿಂಗರ್ ಇಂದ ಸ್ಟಿಮ್ಯುಲೇಟ್ ಮಾಡಲೇಬೇಕು ನಮ್ಮ ಹೇರ್ ರೂಟ್ಸ್ನ ಓಕೆ ಇದು ಈ ಸ್ಟೆಪ್ನ ಮರೀಲೇಬಾರ್ದು ನೆಕ್ಸ್ಟ್ ಹೇರ್ ಮಾಸ್ಕ್ ಈ ಮಧ್ಯದಲ್ಲಿ ನಮ್ಮ ಈ ಡ್ರೈನೆಸ್ ವಿಜಿನೆಸ್ ಅಂತ ಹೇಳಿದ್ನಲ್ಲ ಅದಕ್ಕೂ ಡಲ್ ಆ ಡಲ್ ಹೇರ್ಸಿಗೆ ತಡಿಯೋಕೋಸ್ಕರ ಒಂದು ಮನೆಯಲ್ಲೇ ಮಾಡ್ಕೊಳ್ಳುವಂಥ ಈಸಿ ಅವೈಲೇಬಲ್ ಹೇರ್ ಪ್ಯಾಕ್ ಹೇಳ್ಬೋದು ಒಂದು ಬನಾನಾ ಬನಾನಾ ಸ್ಮ್ಯಾಶ್ ಮಾಡಿ ಮತ್ತೆ ಹನಿ ಸೇರಿಸ್ಬೋದು ಬನಾನಾದಿಂದ ಅಟ್ ಮೋಸ್ಟ್ ಸಾಫ್ಟ್ ಆಗುತ್ತೆ ಕೂದಲು ನರಿಶ್ಮೆಂಟ್ ಸಿಗುತ್ತೆ ಅಂತ ಹೇಳ್ಬೋದು ನೆಕ್ಸ್ಟ್ ಹನಿ ಹನಿ ಈಸ್ ಅ ಹ್ಯುಮ್ಯಾಕ್ಟಂಟ್ ಅಂದ್ರೆ ವಾತಾವರಣದಲ್ಲಿರೋ ಅಂಶ ಅಥವಾ ಮಾಯಶ್ಚುರೈಸರ್ ಅಂಶನ ನಾ ಅದನ್ನ ಹಿಡ್ಕೊಳ್ಳುತ್ತೆ ಮತ್ತೆ ಫ್ರೀಸ್ ಆಗ್ದಂಗೆ ನೋಡ್ಕೊಳ್ಳುತ್ತೆ ಅಂತ ಹೇಳ್ಬೋದು ಅದಲ್ದೇನೆ ಕರ್ಡ್ ಓಕೆ ಕರ್ಡಿಂದನೂ ಕೂಡ ನಮಗೆ ನರಿಶ್ಮೆಂಟ್ ಸಿಗುತ್ತೆ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕ್ರೀಮ್ ತರ ಆಗುತ್ತೆ ಆ ಕ್ರೀಮ್ ಜೊತೆಗೆ ನೀವು ಆಮ್ಲ ಪೌಡರ್ ಅಥವಾ ಹಿಬಿಸ್ಕಸ್ ನಂಗೆ ಇನ್ನು ಬೇಡ ಪೌಡರ್ ಬೇಡ ಅಂತಂದ್ರೆ ಬರೀ ಈ ಕ್ರೀಮ್ನ ಹಚ್ಕೋಬಹುದು ಬುಡದಿಂದ ಕೂದಲುವರೆಗೂ ಇಲ್ಲ ನಮ್ಗೆ ಸ್ವಲ್ಪ ಆಯುರ್ವೇದಿಕ್ ಬೇಕು ಸ್ವಲ್ಪ ಇನ್ನೂ ಚೆನ್ನಾಗಿ ಬೇಕು ಅಂದ್ರೆ ಆಮ್ಲ ಪೌಡರ್ ಪ್ಲಸ್ ಹಿಬಿಸ್ಕಸ್ ಪೌಡರ್ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗುತ್ತೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕಿ ಕ್ರೀಮಿ ಟೆಕ್ಸ್ಚರ್ ಇರಬೇಕು ನೀವು ಫೈನಲ್ ಮಾಡುವಾಗ ತುಂಬ ಗಟ್ಟಿಯಾಗಿ ಮತ್ತೆ ನೀರೆಲ್ಲ ಹಾಕೋದು ಅವಶ್ಯಕತೆ ಇರೋದಿಲ್ಲ ಆ ಕ್ರೀಮ್ನ ನೀವು ಬುಡದಿಂದ ಇದಕ್ಕೆ ಹಚ್ಕೊಂಡು ಕಟ್ಕೊಂಡು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಟರ್ ಇಂದ ವಾಶ್ ಮಾಡಬಹುದು ಇದರಿಂದ ಕಂಡೀಷ್ನರ್ ಇಫೆಕ್ಟ್ ಕೊಡುತ್ತೆ ನಮಗೆ ಓಕೆ ಇದಲ್ದೇನೆ ಯಾವಾಗಲೂ ಶಾಂಪೂ ಮೇಲೆ ನಾವು ಹೇರ್ ತೊಳ್ಕೊಳಕ್ಕೆ ಹೋಗ್ತೀವಲ್ಲ ಅವಾಗ ಕಂಡೀಷ್ನರ್ ಮಿಸ್ ಮಾಡಬಾರ್ದು ಕಂಡೀಷ್ನರ್ ಅಂದರೆ ಗೊತ್ತೇ ಇಲ್ಲ ಎಷ್ಟೋ ಜನರಿಗೆ ಓಕೆ ಅದಕ್ಕೆ ಕೂದಲು ಸರಿಯಾಗಿ ಉಳಿಯೋದಿಲ್ಲ ಹಿಂಗೆ ಇಷ್ಟಪ್ಪ ಇತ್ತು ಡಾಕ್ಟ್ರೆ ಒಂದು ಐದು ವರ್ಷದಲ್ಲಿ ಇಷ್ಟೇ ಸಣ್ಣ ಆಗಿದೆ ಇತ್ತೆಲ್ಲ ಹೇಳೋದಕ್ಕೂ ಹೇರ್ ಕೇರ್ ಸರಿಯಾಗಿ ಇಲ್ಲದೆ ಇರೋದೇ ಕಾರಣ ಕಂಡೀಷನರ್ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ ನಿಮ್ಮ ಕೂದಲಿಗೆ ಅನುಗುಣವಾಗಂತದ್ದು ಕಂಡೀಷನರ್ ಯೂಸ್ ಮಾಡೋಕೆ ಶುರು ಮಾಡಿ ನಿಮ್ಮ ಉದ್ದ ಕೂದಲಿನ ಪ್ರೊಟೆಕ್ಟ್ ಆಗುತ್ತೆ ಈ ಕಂಡೀಷ್ನರ್ ಹಾಕೋದ್ರಿಂದ ಇನ್ನೊಂದು ಏನು ಉಪಯೋಗ ಅಂತಂದ್ರೆ ಈ ನೆಗೆಟಿವ್ ಚಾರ್ಜಸ್ ಆಗುತ್ತೆ ಕೆಲವೊಮ್ಮೆ ನೋಡಿರ್ಬೇಕು ಕೂದಲೆಲ್ಲ ಚಟ್ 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 ಅಂತ ಸೌಂಡ್ ಬರುತ್ತೆ ಬಿಕಾಸ್ ಅದರಲ್ಲಿ ಚಾರ್ಜ್ ಡೆವಲಪ್ ಆಗಿರುತ್ತೆ ಆ ನೆಗೆಟಿವ್ ಚಾರ್ಜನ್ನು ತಡಿಯೋಕ್ಕೆ ಅಥವಾ ನ್ಯೂಟ್ರಲೈಸ್ ಮಾಡೋಕ್ಕೂ ಈ ಕಂಡೀಷನರ್ ಯು ಹೆಲ್ಪ್ ಆಗುತ್ತೆ ಓಕೆ ಸೈನ್ಸ್ ಒಂದು ಎಕ್ಸ್ಪೆರಿಮೆಂಟ್ ನೋಡಿರ್ಬೇಕು ನಾವು ಗ್ಲಾಸ್ ಸ್ಟಿಕ್ ಎಲ್ಲ ಟಚ್ ಮಾಡಿ ಆಮೇಲೆ ಪೇಪರ್ ಸ್ಟಿಕ್ ಎಲ್ಲ ಅದೇ ನೆಗೆಟಿವ್ ಪಾಸಿಟಿವ್ ಚಾರ್ಜ್ ಅದನ್ನೆಲ್ಲ ಹೋಗ್ಸೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ ಮತ್ತೆ ಪ್ಲಾಸ್ಟಿಕ್ ಕೋಂಬ ಬಿಟ್ಬಿಟ್ಟು ನಾವು ವುಡನ್ ಕೋಂಬಿಗೆ ಶಿಫ್ಟ್ ಆದ್ರೆ ಒಳ್ಳೇದು ಅದರಿಂದ ಹೇರ್ ಫಾಲ್ ಅಥವಾ ಡಿ ಟ್ಯಾಂಗಲ್ ಏನ ಸಿಕ್ ಅಂತ ಹೇಳ್ತೀವಲ್ಲ ಅದು ಆಗಲ್ಲ ಡ್ಯಾಮೇಜ್ ಕೂಡ ಆಗಲ್ಲ ಬಿಕಾಸ್ ವುಡ್ ಈಸ್ ಅ ಸಾಫ್ಟ್ ಕೋಂಬ ತುಂಬಾ ಹೀಟ್ ಸ್ಟ್ರೇಟ್ನರ್ ಆಯ್ತು ಬಂದಿದೆಯಲ್ಲ ನಮ್ಗೆ ಸ್ವಲ್ಪ ಆತರ ಮತ್ತೆ ಕರ್ಲರ್ ಆಯ್ತು ಅದನ್ನೆಲ್ಲ ಈ ಮಳೆಗಾಲದಲ್ಲಿ ಆದಷ್ಟು ಅವಾಯ್ಡ್ ಮಾಡೋಕೆ ಹೋಗಿದ್ರೆ ಒಳ್ಳೆಯದು ಇನ್ನು ಸ್ಪಾ ಆತರ ಅಂತ ಕೇಳಿರ್ಬೋದು ನೀವು ಅದು ಕಂಪ್ಲೀಟ್ಲಿ ಹೇರ್ ಗ್ರೋತಿಗೆ ಏನಂತೂ ಸಂಬಂಧ ಇಲ್ಲ ಇದ್ದಿರೋ ಹೇರ್ನ ಸಾಫ್ಟ್ ಮತ್ತೆ ಹೆಲ್ದಿಯಾಗಿ ಮಾಡೋಕ್ಕೆ ಹೇರ್ ಸ್ಪಾ ಅಂತ ಹೇಳ್ತೀವಿ ಅದನ್ನ ಕೂಡ ಈ ಕಂಡೀಷನ್ ಅಲ್ಲಿ ಅಥವಾ ಈ ರೈನಿ ಮಾನ್ಸೂನ್ ಸೀಸನ್ ಅಲ್ಲಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ಬೋದು ಸೊ ನೋಡಿದ್ರಲ್ಲ ನಾವು ಎಂಟು ಪಾಯಿಂಟ್ ನೋಡಿದ್ವಿ ಹೇಗೆ ರೈನಿ ಸೀಸನ್ನಲ್ಲಿ ಹೇರ್ ಕೇರ್ ಮಾಡಬಹುದು ಯಾಕೆ ಹೇರ್ ಫಾಲ್ ಆಗುತ್ತೆ ಅಂತ ತಿಳ್ಕೊಂಡ್ವಿ ಇದನ್ನು ಫಾಲೋ ಮಾಡಿ ವೀಕ್ಷಕರೇ ನಿಮ್ಮ ಮಳೆಗಾಲದಿಂದ ಕೂದಲು ಹಾಳಾಗೋದಿಲ್ಲ ಚೆನ್ನಾಗೇ ಇರುತ್ತೆ ಇಷ್ಟು ಹೇಳಿ ಮುಂದಿನ ಹೇರ್ ಕೇರ್ ಟಾಪಿಕ್ಸ್ ಬಗ್ಗೆ ಮತ್ತೆ ಬರ್ತೀನಿ ನಮಸ್ಕಾರ